Hi friends, good morning, welcome to my channel. ಇವತ್ತು ನೂಡಲ್ಸ್ ಮಾಡುವ ಅಂತ ಎನಿಸಿದ್ದೀನಿ, ಬನ್ನಿ. ನೋಡಿ, ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಫಸ್ಟಿಗೆ ಒಂದು ಪಾತ್ರೆಯಲ್ಲಿ ಆಯಿಲ್ ಹಾಕ್ಕೊಳ್ಳಿ, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ನೂಡಲ್ಸ್ ಅಲ್ವ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಎಣ್ಣೆ ಆಯಿಲ್ ಸ್ವಲ್ಪ ಜಾಸ್ತಿ ಬೇಕು. ಈಗ ಕಾದಿದೆ. ಇವಾಗ ಎರಡು ಈರುಳ್ಳಿ ಕಟ್ ಮಾಡಿ ಸ್ಲೈಸಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕ್ತೀನಿ. ಇವಾಗ ಬೆಳ್ಳುಳ್ಳಿ, ಶುಂಠಿ ಸೊಪ್ಪುರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತಗೊಳ್ಬೇಕು, ಚೆನ್ನಾಗಿ ಸಿಪ್ಪೆ ತೆಗೆದು ಸೊಪ್ಪುರ ಕಟ್ ಮಾಡಿ ಇಟ್ಕೊಳ್ಬೇಕು. ಒಂದು ಎರಡು ಇಂಚಷ್ಟು ಶುಂಠಿ ಸಹ ಅಷ್ಟೇ ಸೊಪ್ಪುರ ಕಟ್ ಮಾಡ್ಕೊಳ್ಬೇಕು. ಇವಾಗ ನಾಲ್ಕು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ನೀವು ಅಷ್ಟು ಹಾಕ್ಕೊಳ್ಬೋದು. ನಾನು ನಾಲ್ಕು ಅಷ್ಟೇ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಫ್ರೈ ಆಗ್ತಾ ಉಂಟು ನೋಡಿ, ಬ್ರೌನ್ ಆಗಿದೆ ಸ್ವಲ್ಪ. ಇನ್ನೊಂದು ಸರಿ ಚೆನ್ನಾಗಿ ಕೈ ಆಡಿಸಿ ಇವಾಗ ಟೊಮೆಟೊ ಹಾಕ್ಕೊಳ್ಳಿ. ಎರಡು ಮೂರು ಟೊಮೆಟೊ ಕಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಇದಕ್ಕೆ ಟೊಮೆಟೊ ಹಾಕಬೇಕಂತಿಲ್ಲ, ನಿಮ್ಗೆ ನಮಗೆ ಬೇಕಿತ್ತು ಅದಕ್ಕೆ ಹಾಕಿ, ನಿಮಗೆ ಬೇಡವಾದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇವತ್ತು ಸೋಯಾ ಸಾಸು, ಟೊಮೆಟೊ ಸಾಸ್ ಎಲ್ಲ ಹಾಕ್ತೀನಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಟೊಮೆಟೊ ಹಾಕಬೇಕಂತಿಲ್ಲ. ಹಾಗೆ ನಾನು ಟೇಸ್ಟ್ ಆಗ್ತದಂತ ಹಾಕಿದ್ದೀನಿ, ನಿಮಗೆ ಬೇಕಾದರೆ ಹಾಕ್ಕೊಳ್ಬೋದು ನೀವು ಸಹ. ಓಕೆ, ಇದಾ ಈಗ ಇವಾಗ ಫ್ರೈ ಆಗಿದೆ. ಇವಾಗ ಎರಡು ಕ್ಯಾರೆಟ್ ಕಟ್ ಮಾಡಿದ್ದೀನಿ, ಉದ್ದ ಉದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಕ್ಯಾಪ್ಸಿಕಮ್ಮು, ಅರ್ಧ ಕ್ಯಾಬೇಜು, ಅದು ಫ್ರೈ ಆದ ತಕ್ಷಣ ಸ್ವಲ್ಪ ಆಗ್ತದೆ. ಇವಾಗ ಸ್ವಲ್ಪ ಜಾಸ್ತಿ ಕಾಣ್ತಾ ಉಂಟು ಫ್ರೆಂಡ್ಸ್ ಅದು. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕೆಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟಿಗೆ.
ಹಾಗೆ ಫ್ರೆಂಡ್ಸ್, ನಮ್ಮ ರೆಸಿಪಿ ಇಷ್ಟ ಆದರೆ ಎಲ್ಲರೂ ಸಹ ಲೈಕ್ ಮಾಡಿ. ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ನಾನು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಇವಾಗ ನೋಡಿ, ಉಪ್ಪು ಹಾಕಿದ್ದೀನಿ ಒಂದೂವರೆ ಸ್ಪೂನಷ್ಟು, ಒಂದೂವರೆ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಬೋದು, ಹಾಕಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತಂದರೆ ಚಿಲ್ಲಿ ಪೌಡರ್ ಸಹ ಹಾಕ್ಕೊಳ್ಬೋದು ನೀವು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ಸೋಯಾ ಸಾಸ್ ಹಾಕ್ಕೊಳ್ಳಿ ಒಂದು ಸ್ಪೂನಷ್ಟು. ನಾನು ಎರಡು ಕೆ ಜಿ ಅಷ್ಟು ಮಾಡ್ತಾಯಿದ್ದೀನಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಜಾಸ್ತಿ ಆಗ್ತದೆ. ನೀವು ಸ್ವಲ್ಪ ಒಂದು ಪ್ಯಾಕೆಟ್ ಮಾಡಿದರೆ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಳ್ಬೋದು. ಈಗ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ ಒಂದು ಒಂದು ಸ್ಪೂನಷ್ಟು. ಇವಾಗ ಗ್ರೀನ್ ಚಿಲ್ಲಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಅದರಲ್ಲಿ ಉಪ್ಪಿರ್ತದೆ, ಮತ್ತು ಟೇಸ್ಟ್ ನೋಡಿ ಮತ್ತು ನೀವು ಉಪ್ಪು ಹಾಕ್ಕೊಳ್ಬೋದು. ಸಾಸಲ್ಲೆಲ್ಲ ಉಪ್ಪಿರ್ತದೆ. ಇವಾಗ ವೆನಿಗರ್ ಹಾಕ್ಕೊಳ್ಳಿ ಸ್ವಲ್ಪ. ನಿಮ್ಮ ಹತ್ರ ಇಲ್ಲಾದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇವಾಗ ಟೊಮೆಟೊ ಸಾಸ್ ಹಾಕೊಳ್ಳ ಹಾಕ್ಕೊಳ್ಳಿ. ನಾನು ಸ್ಮಾಲ್ ಸೈಜು ಬಟ್ಟಲಲ್ಲಿ ಅರ್ಧ ಹಾಕಿದ್ದೀನಿ, ಬಾಕಿ ಅರ್ಧ ಉಳಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಗ್ರೇವಿ ಥರ ಆಗಬೇಕದು. ಸಾಸ್ ಸಾಸ್ ಎಲ್ಲ ಹಾಕಿದ್ದೀನಲ್ಲ ಅದಕ್ಕೋಸ್ಕರ. ಮತ್ತು ಎರಡು ಲೀಟರ್ ನೀರಲ್ಲಿ ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡು ನೂಡಲ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಎರಡು ಪ್ಯಾಕೆಟು ನಾನಂದರೆ ಮಕ್ಕಳೆಲ್ಲ ತಿಂತಾರಂತ ಎರಡು ಕೆ ಜಿ ಅಷ್ಟು ಮಾಡಿದ್ದೀನಿ. ನೀವು ನಿಮಗೆ ಎಷ್ಟು ಬೇಕಷ್ಟು ನೀವು ಮಾಡ್ಕೊಳ್ಬೋದು. ಒಂದು ಪ್ಯಾಕೆಟ್, ಇದು ಎರಡು ಪ್ಯಾಕೆಟ್ ಪ್ಯಾಕೆಟ್ ನೂಡಲ್ಸು ನೋಡಿ ಬೇಯಿಸಿಟ್ಕೊಂಡು ತಣ್ಣಗಾಗಿದೆ. ಈಗ ತಣ್ಣಗಾಗಿದ ನಂತರ ಈಗ ಇದು ಆಗಿದೆ, ರೆಡಿ ಆಗಿದೆ ಆಲ್ಮೋಸ್ಟು. ಇವಾಗ ನೂಡಲ್ಸು ಇದಕ್ಕೆ ಹಾಕ್ತೀನಿ.
ಹಾಗೆ ಕೈಯಲ್ಲೇ ಹಾಕ್ತಿದ್ದೀನಿ, ಯಾಕಂತಂದರೆ ಅದು ಅಂಟ್ಕೊಂಡಿದ್ರೆ ಒಳ್ಳೆ ಆಗೋದಿಲ್ಲ. ಹಾಗೆ ಬಿಡಿಸಿ ಬಿಡಿಸಿ ಹಾಕಿದರೆ ಒಳ್ಳೆ ಆಗ್ತದೆ. ಈಗ ಮಿಕ್ಸ್ ಮಾಡಬೇಕೆಲ್ಲ. ಮತ್ತು ಇದಕ್ಕೆ ಮೂರು ಮೊಟ್ಟೆ ಚೆನ್ನಾಗಿ ಬೀಟ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರೆಲ್ಲ ಹಾಕಿ ಆಮ್ಲೆಟ್ ಮಾಡಿಬಿಟ್ಟು ಅದು ಸ್ವಲ್ಪ ಕ್ರಷ್ ಮಾಡಿ ಇದಕ್ಕೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಮತ್ತು ನನ್ನ ಹತ್ರ ಮೊಟ್ಟೆ ಮಾತ್ರ ಇತ್ತು, ಅದಕ್ಕೆ ಮೊಟ್ಟೆ ಹಾಕಿದೆ. ನಿಮ್ಮ ಹತ್ರ ಚಿಕನು ಮತ್ತು ಸಾಸೇಜ್ ಎಲ್ಲ ಇದ್ದರೆ ನೀವು ಸಾಸೇಜು ಚಿಕನ್ ಎಲ್ಲ ಹಾಕ್ಕೊಳ್ಬೋದು. ಇವಾಗ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು. ನನ್ನ ಹತ್ರ ಫ್ರಿಂಗ್ ಆನಿಯನ್ಸ್ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇದ್ದರೆ ನೀವು ಅದು ಹಾಕ್ಕೊಳ್ಬೋದು. ಲಾಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಪೆಪ್ಪರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತೆ ಬಿಸಿ ಮಾಡಬೇಕಂತಿಲ್ಲ, ಆಲ್ರೆಡಿ ಬಿಸಿ ಆಗಿದ್ದು ನೂಡಲ್ಸದು ತಣ್ಣಗಾಗಿದ್ದಷ್ಟೇ. ತರಕಾರಿ ಎಲ್ಲ ಬಿಸಿ ಆಗಿದ್ದು ಉಂಟಲ್ವ, ಹಾಗೆ ಮತ್ತೆ ಬಿಸಿ ಮಾಡಬೇಕಂತಿಲ್ಲ. ಮತ್ತು ಊಟ ಮಾಡೋ ಟೈಮಿಗೆ ಬಿಸಿ ಮಾಡ್ಕೊಳ್ಬೇಕು ನೀವು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ. ಓಕೆ ಫ್ರೆಂಡ್ಸ್, ನನ್ನದು ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ನೋಡಿ ಆಲ್ಮೋಸ್ಟ್ ಆಗಿದೆ. Okay, thank you so much, bye bye. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ.